ನೆನಪುಗಳ ನೆರಳಿಂದ ನರಳಾಡಿ ಬೆಂದು ಸಾಕಾಗಿ ನೆನಪುಗಳನ್ನು ನೆನಪುಗಳಿಂದಾನೇ ಸುಟ್ಟಾಕಿದರೂ ನೆನಪು ಮತ್ತೆ ನೆಪವಾಗಿ ನೆನಪಾಗಿ ಬಾಕಿ ಉಳಿದ ನೆನಪುಗಳ ಹಾಗೆ ಕಾಡುತ್ತದೆ.
ಏನು ಹೇಳಿ ಬರೋ ಕೇಳಿದ್ರಲ್ಲ?
ಮೇಡಮ್, ಈ ಸಾರಿ ಎಲ್ಲ ಕೇಳೋಕ್ಕಾಗಲ್ಲ. ಪ್ಲೀಸ್ ಇದ್ರ ಬಗ್ಗೆ ಆಲ್ಟರ್ನೇಟ್ ಏನಾದರೂ ಹೇಳಿ ಮೇಡಮ್, ಮಾಡ್ತೀನಿ. ಕಾಂಪನ್ಸೇಷನ್ ಏನಾದ್ರು ಕೊಡಬೇಕಾ?
ಕಾಂಪನ್ಸೇಷನ್ ಎಲ್ಲ ಏನು ಬೇಡ ಅನಿಸುತ್ತೆ. ಬಟ್ ನಾನು ಎಲ್ಲಿ ಕರೆದ್ರು ಬರಬೇಕು, ಓಕೆನಾ?
ಮೇಡಮ್, ಬರ್ತೀನಿ.
ಹಂಗಾದ್ರೆ ಓಕೆ. ಬೇರೆ ಸಾರಿ ಕೇಳೋದೇನು?
ಓಕೆ, ಬರ್ತೀನಿ ಮೇಡಮ್.
ನೀವು ಹುಡುಗರು ಯಾಕೆ ಹೆತ್ತವ್ರನ್ನ ಬಿಟ್ಬಿಟ್ಟು ಹುಡ್ಗಿರಿಂದ ಸುತ್ತೀರಾ, ಅವರಿಗೋಸ್ಕರ ಸಾಯ್ತೀನಿ ಅಂತೀರಾ? ಪ್ರೀತಿಯಿಂದ ಏನು ಸಿಗುತ್ತೆ? ಆ ಹುಡುಗಿ ಬಿಟ್ಟೋದ್ಲು ಅಂದ ತಕ್ಷಣ ಬಿಟ್ಬಿಡಬೇಕು. ವಾಸ್ತವಕ್ಕೆ ಈಗ ಹೇಗಿದೆಯೋ ವಾಸ್ತವ ಹಾಗೆ ಹೊಂದ್ಕೊಂಡು ಹೋಗಬೇಕು. ಸತ್ತೋಗಿರೋ ಹೆಣನ ಪದೇ ಪದೇ ಎಬ್ರಿಸೋಕ್ಕೋದ್ರೆ ಅದು ಎದ್ದೇಳುತ್ತಾ? ಅದು ಸಾಧ್ಯನಾ? ಹಾಗೆ ಪ್ರೀತಿಸಿದ ಹುಡ್ಗಿ ಬಿಟ್ಟೋದ್ಲು ಅಂದ್ರೂ ಇಷ್ಟೇ. ವಾಸ್ತವದಲ್ಲಿ ಬದುಕೋದು ಕಲ್ಕೊಳ್ರಿ ಫಸ್ಟು. ನನಗೆ ಒಂದು ಲೈನ್ ನೆನಪಾಗ್ತಾ ಇದೆ, ಬಾರೆನೆಂಬುದ ಬಿಡಿ ಹರುಷಕ್ಕಿದೆ ದಾರಿ. ಈ ಮಾತು ನೆನಪಿದೆಯಾ?
ಇದೇ ಬಿಡಿ, ಹೋಗ್ಲಿ, ಹಳೆ ನೆನಪೇಕೆ, ಎಲ್ಲ ಮರ್ತೋಗಿದ್ದೀನಿ.
ಮತ್ತೆ ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಅಯ್ಯೋ, ಏನು ಕತೆನೋ ಏನೋ, ಕೆಲಸ ಎಲ್ಲ ಕಾರ್ಯ ಅಲ್ಲ, ದುಡ್ಡು ಬರೋ ಅಂಥದ್ದು ನಾವೇನು ಕೆಲಸ ಮಾಡಲ್ಲ ಮೇಡಮ್. ನಮ್ಗೋಳು ಯಾರಿಗೂ ಬೇಡ ಮೇಡಮ್. ಬರೀ ದುಡ್ಡು ಮಾಡು, ದುಡ್ಡು ಮಾಡು, ದುಡ್ಡು ಮಾಡು. ಯಾರನ್ನ ಕೇಳಿದ್ರು ದುಡ್ಡು ಮಾಡು. ಚಿಕ್ಕ ಮಗನು ದುಡ್ಡು ಮಾಡು, ನಿನ್ನ ಹತ್ರ ದುಡ್ಡಿದೇನೋ ಇಲ್ವಾ ಅಂತ ಮುಖ ನೋಡ್ಕೊಂಡೇ ಬರುತ್ತೆ. ಜನಕ್ಕೆ ಒಳ್ಳೆಯವನು ಹೆಂಗಿದ್ದಾನೆ, ಏನು ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಮೇಡಮ್. ದುಡ್ಡು ಹೆಂಗೆ ಮಾಡ್ದ, ಎಲ್ಲಿಂದ ಬಂತು, ಹೆಂಗೆ ಬಂತು ಅಷ್ಟೇ ಬೇಕಾಗಿರೋದು. ಒಳ್ಳೆತನ, ಒಳ್ಳೆತನಕ್ಕೆ ವ್ಯಾಲ್ಯೂ ಇಲ್ಲ ಮೇಡಮ್. ಅಯ್ಯೋ ಮೇಡಮ್, ಏನು ಅದೇನು ಹೇಳ್ತೀರಾ, ನಮ್ಮ ಮನೆಗೆ ಬರೋರು ಹೋಗೋರು ಎಲ್ಲರೂ ಏನು ಕೆಲಸ ಮಾಡ್ತಿದೀಯಾ, ಎಲ್ಲಿದೆಯಾ, ಏನು ಎಂತ ಅಂತ ಕೇಳ್ತಾರೆ. ನಮ್ಮ ಹಳೆ ಮೇಷ್ಟ್ರು, ಲೆಕ್ಚರರು ಸಿಕ್ಕ ಸಿಕ್ಕಾಗೆಲ್ಲ ಏನು ಕೆಲಸ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಲೈಫು ಸಾಕಾಗೋಗಿದೆ ನಮ್ಗೆ. ಬೇರೆ ದುಡ್ಡು ಬರೋಂಥ ಕೆಲಸ ಏನು ಮಾಡ್ತಾ ಇಲ್ಲ ನಾವು. ಕ ಕಳ್ಳರು ಅಲ್ಲ, ಕಾಕ್ರು ಅಲ್ಲ, ಒಳ್ಳೆ ಕಳ್ಳರು ತಪ್ಸ್ಕೊಂಡು ಓಡಾಡ್ದಂಗೆ ರಿಲೇಟಿವ್ಸ್ ಬಂದಾಗೆ ಮನೆಗಿರಲ್ಲ. ಮತ್ತು ಹಳೆ ಲೆಕ್ಚರ್ಗಳು ಕಂಡ್ರೆ ಹಿಂಗೆ ಎಲ್ಲಾದರೂ ಸೈಡಿಗೆ ಸರ್ಕೊಂಡು ಬಿಡ್ತೀವಿ. ನಮ್ಮ ಹುಡುಗರ ಕತೆ ಯಾರಿಗೆ ಹೇಳ್ತೀರ ಬಿಡಿ. ನಿಮ್ದೇ ಬೆಟ್ರ್ ಬಿಡಿ, ಬೇಗ ಮದುವೆ ಆಗಿ ಹೋಗ್ಬಿಡ್ತೀರ ಯಾವ್ದಾದ್ರು ಒಳ್ಳೆ ಹುಡುಗನ್ ನೋಡ್ಬಿಟ್ಟು, ಅಲ್ವಾ? ಹಾಂ, ಹುಡ್ಗಿರೆಲ್ಲ ಹುಡ್ಗಿರ್ ಕಾಲ ಬೀಳ್ಬಾರ್ದಮ್ಮ. ಏನಯ್ಯ, ಏನಿಲ್ಲಯ್ಯ, ಏನು ಸಂಸ್ಕೃತಿ, ಯಾರ ಮಗಳಮ್ಮ ನೀನು?
ಹಲೋ ಗುರು,
ಓಹೋ, ಭಾರಿ ಡವ್ ಮಾಡ್ತೀರ.
ಹುಡುಗ್ರೇನ್ ಕಮ್ಮಿನ ಗುರು, ಅಗ್ದು ಉಗಿದ್ರು ಬಿಡಲ್ಲ, ಮತ್ತೆ ಮತ್ತೆ ಕಾಲಿಗೆ ಬಂದು ಅಂಟ್ಕೊಳ್ತಿರ್ತೀರಾ ಈ ಒಳ್ಳೆ ಚೂಯಿಂಗಮ್ ತರ.
ಹ್ಮ್
ಹುಷಾರಾದ್ಮೇಲೆ ಟ್ಯಾಬ್ಲೆಟ್ನೇ, ಜೀವ ಉಳ್ಸೋ ಟ್ಯಾಬ್ಲೆಟ್ನೇ ಎಸಿತಾರಂತೆ. ಇನ್ನು ಮನುಷ್ಯರೆಲ್ಲ ಯಾವ ಲೆಕ್ಕ? ಅವಶ್ಯಕತೆ ಮುಗಿದ್ಮೇಲೆ ಮನುಷ್ಯರೆಲ್ಲ ಯಾವ ಲೆಕ್ಕ?
ನಾವು ಹಂಗೆ ಹುಡುಗರು ಅಂದ್ರೆ ಒಂದ್ಸರಿ ಲವ್ ಅಂದ್ರೆ ಮುಗೀತು, ಅಗದ್ರು ಹೋಗಿದ್ರು ಸಾಯಂಗ್ ಬಡದ್ರು ಬಿಡಲ್ಲ. ಕತ್ತಲ್ ತಾಳೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಹಣೆಲ್ ಕುಂಕುಮ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಗೆ ಒಳ್ಳೇದ್ ಬಯಸೋರ್ ಸಾಲಿನಲ್ಲಿ ಯಾವಾಗ್ಲೂ ಫಸ್ಟ್ ನಾವಾಗಿರ್ತೀವಿ. ಗೊತ್ತಾಯ್ತಾ?
ಹ್ಮ್, ಗೊತ್ತಾಯ್ತು. ನಿಮ್ ಹುಡುಗರು ತುಂಬಾ ಕಷ್ಟ ಗುರು.
ಹ್ಮ್
ಪ್ರೀತಿಸಿದ ಹುಡ್ಗಿ ಬಿಟ್ಟೋದ್ಲು ಅಂತ ಸೂಸೈಡ್ ಮಾಡ್ಕೊಂಡ್ ಸತ್ತೋಗ್ತೀರಾ. ಆ ಸೂಸೈಡ್ ಮಾಡ್ಕೊಂಡ್ ಸತ್ತೋದ್ರೆ ಹೇಡಿ ನನ್ ಮಗ ಸತ್ತೋದ ಅಂತ ಅಂತಾರೆ. ಅದೇ ಪ್ರೀತಿಸಿದ ಹುಡ್ಗಿ ಕೈ ಕೊಟ್ಲು ಅಂತ ಇನ್ನೊಬ್ಳು ಹುಡ್ಗಿ ನೋಡ್ಕೊಂಡ್ ಲವ್ ಮಾಡ್ತಿದ್ರೆ ಪ್ಲೇ ಬಾಯ್ ತರ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತಾರೆ. ಹೆಂಗಿದ್ರು ಕಷ್ಟ ಅಲ್ಲ.
ಹೌದು ಮೇಡಮ್, ಏನ್ ಮಾಡೋದು, ನಮ್ಮ ಲೈಫೇ ಹಂಗೆ.
ಒಂದ್ ಹುಡ್ಗಿ ಕಾಳಾಕೋದು ಅಂದ್ರೆ ತುಂಬಾ ಕಷ್ಟ ಅಲ್ಲ.
ಅಯ್ಯೋ, ಅದೇನ್ ಹೇಳ್ತೀರ, ಫ್ರೆಂಡ್ಸ್ ಹತ್ರ ಎಲ್ಲ ಗಾಡಿ ಇಸ್ಕೊಂಡು, ಸಾಲ ಇಸ್ಕೊಂಡು, ಅದಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಡು, ಬೈಸ್ಕೊಂಡು, ಟ್ವೆಲ್ ಅವರ್ ಅವ್ರ ಹಿಂದೆ ಸುತ್ತಾಡಿ ಸುತ್ತಾಡಿ ಡ್ಯೂಟಿ ಮಾಡಿರ್ತೀವಿ. ಆಮೇಲೆ ಅವ್ರ ಕಲರ್ ಯಾವುದು, ಅವ್ರ ಡ್ರೆಸ್ ಕಲರ್ ಯಾವ್ದು ಇಷ್ಟ, ಅವ್ರ ಲಿಪ್ಸ್ಟಿಕ್ ಕಲರ್ ಯಾವುದು ಎಲ್ಲ ತಿಳ್ಕೊಂಡು ಕೊಡ್ಸಿರ್ತೀವಿ. ಅವ್ನು ಯಾವನೋ ಬಂದ್ಬಿಟ್ಟು ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತೇಳಿ ಆರ್ಸ್ಕೊಂಡು ಹೋಗ್ಬಿಡ್ತಾನೆ. ಏನು ಮಾಡೋದು?
ಕಾಲ್ ನೋವ್ತಿದೆ ಕಣ್ರಿ, ನನ್ ಕೈಲಿ ನಡಿಯಕ್ಕಾಗಲ್ಲಪ್ಪ.
ರೀ, ನಮ್ಮೂರಲ್ಲಿ ಕುರಿ ಕಾಯೋನೆ ದಿನಕ್ಕೆ ಹತ್ತು ಕಿಲೋಮೀಟ್ರ್ ನಡೀತಾನೆ. ಬೆಳಗ್ಗೆ ಹೋದವನು ಸ ಈವ್ನಿಂಗ್ ಆರು ಗಂಟೆಗೆ ಬರ್ತಾನೆ. ಅವನಿಗೆ ಕುರಿ ದಿನ ಕಾದು ಕಾದು ಕಾಲು ನೋವು ಬರಲ್ಲ. ನೀವು ಎಷ್ಟು ನಡೆದಕ್ಕೆ ಹೆಂಗೆ ಮಾಡ್ತೀರಿ? ನೀವು ಹುಡುಗಿರೆಲ್ಲ ಅಷ್ಟೇ, ಈ ಸ್ವಲ್ಪ ನಡೆದ್ಬಿಟ್ರೆ ಮುಗ್ದೋಯ್ತು, ಈ ಕಾಲು, ಈ ಕೈ ನೋವು, ಈ ಕಾಲು ನೋವು, ಈ ಕೈ ನೋವು ಅಂತ ಹೇಳ್ತೀರಿ. ಎಷ್ಟು ಸೂಕ್ಷ್ಮನಪ್ಪ. ನೋಡಿ ಮೇಡಮ್, ಇವಾಗಾದ್ರೂ ಗೊತ್ತಾಯ್ತಲ್ಲ ನಮ್ಮ ಹುಡುಗರ ಮನ್ಸು ಏನು ಅಂತ. ನಾವೊಂಥರ ಹೂವೇ ಮೇಡಮ್. ಈ ಹುಡುಗರ ಮುಖದಲ್ಲಿ ಬರೀ ನೆಗೆಟಿವೇ ಕಾಣಿಸುತ್ತೆ, ಪಾಸಿಟಿವ್ ಯಾರಿಗೂ ಕಾಣಿಸಲ್ಲ. ನೋಡ ನೋಡ್ದಲ್ಲಿ ಏನಿಲ್ಲ ಮೇಡಮ್, ಮನ್ಸು ಮನ್ಸು ಚೆನ್ನಾಗಿರ್ಬೇಕಷ್ಟೇ, ಮನ್ಸು ಶುದ್ಧವಾಗಿರ್ಬೇಕಷ್ಟೇ.
ಮುಖ ನೋಡಿ ಮಣೆ ಹಾಕಕ್ಕಾಗಲ್ಲ.
ಹಾಂ, ಮುಖ ನೋಡಿ ಮಣೆ ಹಾಕ್ಬಾರ್ದು ಮೇಡಮ್, ಮನುಷ್ಯನಿಗೆ ವ್ಯಾಲ್ಯೂ ಕೊಡಬೇಕು.
ಆ
ಏನು ಮೇಡಮ್, ಸಖತ್ತಾಗಿ ಬೈಕೊಂಡಿದ್ರಲ್ವಾ, ಶಾಪನೇ ಹಾಕಿದ್ರಲ್ವಾ?
ಬರೀ ಬೈಕೊಂಡಿರೋದಲ್ಲ, ಸರ್ರಿಗೆ ಶಾಪ ಹಾಕ್ತೀನಿ ನೋಡ್ರಿ ನಿಮ್ಗೆ. ನಮ್ ಶಾಪ ಹೆಂಗೆ ಅಂತ ಗೊತ್ತಲ್ವಾ? ರಾಮಾಯಣ ಮಹಾಭಾರತ ಓದೇ ಇರ್ತೀರಾ ಅನ್ಸುತ್ತೆ.
ಹಾಂ, ಓದಿ.
ಹೆಂಗೆ ನಾವು ಅದ್ರಲ್ಲಿ ಹೆಂಗ್ ವರ್ಕ್ ಆಗಿದೆ ಹೆಣ್ಮಕ್ಳ ಶಾಪ.
ನಾವು ಗೊತ್ತಲ್ಲ, ಋಷಿ ಮುನಿಗಳು ಕಣ್ಣು ಬಿಟ್ಟರೆ ಸಾಕು ಭಸ್ಮನೇ ಆಗೋದು. ನೀವು ಹುಡುಗರು ನಮ್ಮಂಥ ಹುಡುಗರನ್ನ ಅಯ್ಯೋ ಪಾಪ ಅಂತ ಅನಿಸ್ತೀರ. ಅದಕ್ಕೆ ಕೊನೆಗೆ ತಲೆಯಲ್ಲಿ ಕೂದಲು ಇರೋನು ಸಿಕ್ಬಿಟ್ಟು ಆಮೇಲೆ ಎಲ್ಲಾದರೂ ಹೋಗೋಣ ಬಾರೆ ಅಂದರೆ ರೀ ನೀವು ಮುಂದೆ ಹೋಗಿ ನಾ ಹಿಂದೆ ಬರ್ತೀನಿ ಅಂತ ಹೇಳಿ ಹಂಗೆ ಆಗ್ಬೇಕು ನಿಮ್ಗೆ ಹುಡುಗಿರ್ಗೆ. ಅದಕ್ಕೆ ಅಂಥ ಗಂಡ ಸಿಗೋದು ನಿಮಗೆ. ಈಗ ನಮ್ಮಂಥ ಹುಡುಗರನ್ನ ಅಯ್ಯೋ ಪಾಪ ಅಂತ ಹೇಳಿ ಅನಿಸ್ಬಾರ್ದು, ಖುಷಿಯಾಗಿರ್ಬೇಕು ಗೊತ್ತಾ?
ಹುಡುಗರ ಮನಸ್ಸು ಒಂಥರ ತುಂಬ ಸಾಫ್ಟ್ ಅಲ್ವಾ, ಹೂ ಅರಳಿರುತ್ತಲ್ಲ ಆ ಥರ. ಒಂದ್ಸಲ ಬಾಡಿದ್ಮೇಲೆ ಮತ್ತೆ ಅರಳಲ್ಲ. ಕೆಲವೊಬ್ರು ಅಂತಾರೆ ಏನಂತ, ಹುಡುಗರ್ದು ಒಂಥರ ಕಲ್ ಮನಸ್ಸು, ಕಟುಕ್ರು ಅಂತೆಲ್ಲ ಹೇಳ್ತಾರೆ. ಬಟ್ ಅದೆಲ್ಲ ಸುಳ್ಳು ಅಲ್ವಾ?
ಹೌದು, ಇವಾಗಾದರೂ ಗೊತ್ತಾಯ್ತಲ್ಲ ನಮ್ಮ ಹುಡುಗರ ಮನಸ್ಸು ಏನಂತ.
ಹುಡ್ಗಿರ್ ಸಿಕ್ಕಿಲ್ಲ ಅಂತ ಕುಡಿಯೋದು, ಆಮೇಲೆ ಏನಾದ್ರು ಸಾಯಕ್ಕೆ ಹೋಗೋದು ಅದೆಲ್ಲ ಮಾಡ್ತೀರಲ್ಲ, ಅದನ್ನೆಲ್ಲ ಮಾಡೋ ಬದಲು ಯಾವುದಾದ್ರೂ ಮಠಕ್ಕೆ ಹೋಗಿ ಸೇರ್ಕೊಂಡ್ರೆ ಸ್ವಾಮೀಜಿನಾರು ಆಗ್ಬೋದಪ್ಪ.
ಅದನ್ನು ಮಾಡಿದೀವಲ್ಲ, ನಾವೇ ಸ್ವಾಮಿಗಳು ಜಾಸ್ತಿ ಇರೋದು, ಮಠಗಳ ಉದ್ಧಾರ ಮಾಡೋದೇ ನಾವು, ಗೊತ್ತಾ?
ನೀವೇ ಅತ್ತೆ ಮಗಳು, ಮಾವನ ಮಗಳು, ಅಕ್ಕನ ಮಗಳು ಯಾವುದೋ ಒಂದು ಯಾರೋ ಒಬ್ರಿದ್ರೆ ಮದುವೆ ಆಗಿ ಹೋಗ್ರಿ. ಎಷ್ಟು ದಿನ ಅಂತ ಹಿಂಗೆ ಇರ್ತೀರಾ?
ಅಯ್ಯೋ ಆಗ್ಬೋದು ಮೇಡಮ್. ಅವರು ನಾಳೆ ಬಂದ್ಬಿಟ್ಟು ಸೀರಿಯಲ್ ನೋಡ್ತಾರೆ, ಸೀರಿಯಲ್ ಆ ಸೀನ್ ಈ ಸೀನ್ ಆ ಜ್ಯುವೆಲಿ ಅವ್ರು ಹಾಕೊಂಡಿರೋ ಸೀರೆ ಅವ್ರು ಹಾಕೊಂಡಿರೋ ಬಳೆ ಎಂಥದೇ ಬೇಕು ಅಂತ ಹೇಳ್ತಾರೆ. ಅದನ್ನೆಲ್ಲ ಕೊಡ್ಸೋದ್ಗೆ ಹೆಣ ಬಿದ್ದೋಗ್ಬಿಡುತ್ತೆ ಮೇಡಮ್.
ಹ್ಮ್
ಈ ಆ್ಯಕ್ಚುಲಿ ಬೇರೆಯವ್ರ ಮದುವೆ ಆದ್ರೇ ಚಂದ. ಈ ಅಕ್ಕನ ಮಕ್ಕಳು ಮಾವನ ಮಕ್ಕಳು ಹೆವಿ ಕೊಡ್ಲೆ ಒಂಚೂರು ಏನಾದ್ರೂ ಆದರೆ ಅಪ್ಪ ನನ್ಗೇನೋ ಮಾಡ್ಬಿಟ್ಟ ಮಾವ ಬೇಗ ಬಂದ್ಬಿಡು ಅಂತ ಹೆವಿ ಡೌ ಮಾಡ್ತಾರೆ. ಅವ್ರು ಅಲ್ಲಿಂದ ಕಾರಲ್ಲೋ ಜೀಪಲ್ಲೋ ಎಲ್ಲರನ್ನ ಹಾಕೊಂಡು ಬಂದು ಪಂಚಾಯ್ತಿ ಕಟ್ಟನೆ ಸೇರಿಸ್ಬಿಡ್ತಾರೆ ಮೇಡಮ್. ಅದೆಲ್ಲ ಬೇಡ ಮೇಡಮ್ ನಮಗೆ, ಹಿಂಗೆ ಆರಾಮಾಗಿ ಇದ್ಬಿಡ್ತೀವಿ.
ಎಷ್ಟು ದಿನ ಅಂತ ಇರ್ತೀರಾ? ಯಾವ್ದಾದ್ರು ಒಂದು ಮಾಡ್ಲೇಬೇಕಲ್ವಾ?
ಅಯ್ಯೋ ಎಲ್ಲ ನೀವೇ ಹೇಳ್ತೀರಲ್ಲ, ಆವಾಗಲೇ ಮಠ ಸೇರ್ಕೊಳ್ಳಿ ಅಂತ ಹೇಳಿದೆ. ನಾನು ಸೇರ್ಕೊಂತೀನಿ ಬಿಡಿ, ಯಾವ್ದಾದ್ರು ಮಠ ಸೇರಿಕೊಂಡು ಆರಾಮಾಗಿ ಒಂದು ಎರಡು ಮೂರು ಕಾಲೇಜು ಅಲ್ಲಿಂದ ಸಂಘ ಸಂಸ್ಥೆಗಳು ಮಾಡಿಕೊಂಡು ಉದ್ಧಾರ ಮಾಡಿ ಚೆನ್ನಾಗಿ ಫಾರ್ಚುನರ್ ಕಾರ್ ತಗೊಂಡು ಆರಾಮಾಗಿ ಜಾಮ್ ಅಂತ ಓಡಾಡ್ತೀನಿ ಬಿಡಿ.
ಏನೋ ಒಂದು ಮಾಡ್ಬೇಕು, ಮಾಡಿ.
ಆಯ್ತು ಬಿಡಿ. ಬದುಕು ತುಂಬ ಕಲಿಸುತ್ತೆ ಮೇಡಮ್, ಯಾವ ಸಂದರ್ಭದಲ್ಲಿ ಯಾರ ಆಗಮನ ಆಗಬೇಕು ಯಾರು ನಿರ್ಗಮನ ಆಗ್ಬೇಕು ಅಂತೇಳಿ ಕಾಲವೇ ಎಲ್ಲ ಉತ್ತರ ಕೊಡುತ್ತೆ. ಯಾರ ಮೇ ಯಾರ ಹೊಣೆ ಯಾರ ಮೇಲೆ
ಮತ್ತೆ ಯಾಕೆ ನೀವಿನ್ನು ಯಾರನ್ನೂ ಲವ್ ಮಾಡಿಲ್ಲ?
ಅದೆಲ್ಲ ಏನಕ್ಕೆ ಮೇಡಮ್. ಲವ್ ಮಾಡಿ ಅವ್ರ ಕೈ ಕೊಟ್ಟೋಗಿ ನಾನು ದೊಡ್ಡ ಪಿವಟ್ ಆಗಿ ಬಾರ್ ಬಾಕ್ಲ್ನ ಹನ್ನೆರಡು ಗಂಟೆಗೂ ಓಪನ್ ಮಾಡಿಸಿ, ಮಗ ದುಡ್ಡಿಲ್ಲ ಅಂತ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳ್ಕೊಂಡು ಫೋನ್ಪೇ ಮಾಡಿಸ್ಕೊಂಡು, ಆಮೇಲೆ <laughs> ಆಟ ಎಲ್ಲ ಕೊಯ್ಸ್ಕೊಂಡು, ಕನ್ನಡ ಬರ್ದಿರೋ ನರ್ಸ್ ಹತ್ರ ಎಲ್ಲ ಬೈಸ್ಕೊಂಡು, ಅದೆಲ್ಲ ಏನಕ್ಕೆ ಬೇಕು ಮೇಡಮ್. ಒಳ್ಳೆ ಮಗ ಆಗಿ ಇದ್ಬಿಡೋಣ ಅಂತ ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ, ಆರಾಮಾಗಿರ್ತೀನಿ. ಮನೇಲಿ ಯಾರಾದರೂ ತೋರಿಸಿದ್ರೆ ಅವ್ರನ್ನೇ ಮದುವೆಯಾಗಿ ಇರ್ತೀನಿ ಅಷ್ಟೇ.
ಓ,
ಯಾರ ಮೇಲೆ ಇರುತ್ತೋ ಯಾರ ಒಲವು ಯಾರ ಮೇಲೆ ಇರುತ್ತೋ. ಪ್ರೀತಿ ಎಂಬ ಬಂದಿಖಾನೆಯಲ್ಲಿ ಬಂದಿಯಾಗಿರೋರೆಷ್ಟೋ, ಬಂದಿಯಿಂದ ಹೊರಗೆ ಬಂದವರೆಷ್ಟೋ, ಹಂಗೆ ಕೊಳೆತು ಮಣ್ಣಾಗಿರೋರೆಷ್ಟೋ. ಈ ಪ್ರೀತಿ ಎಂಬುದು ಎಷ್ಟು ಸಿಹಿಯಾಗಿರುತ್ತೋ ಅಷ್ಟೇ ಕಹಿಯಾಗಿರುತ್ತಲ್ವಾ. ಅದಕ್ಕೆ ನಾನು ಏನು ಬೇಡ ಅಂತ ಮತ್ತೆ ಸುಮ್ಮನಾಗ್ಬಿಟ್ಟಿದ್ದೀನಿ ಅಷ್ಟೆ
ನೀವ್ ಹೇಳೋದು ಒಂಥರ ನಿಜಾನೇ.
ಅಲ್ವಾ.
ನೀವು ಹುಡುಗರು ಒಂದು ಸ್ಮೈಲ್ ಕೊಟ್ಟ ತಕ್ಷಣ ಬಿದ್ಬಿಡ್ತೀರಲ್ಲ.
ಅಷ್ಟೇ ಅಲ್ಲ ಮೇಡಮ್, ಪೆಟ್ರೋಲ್ ಹಾಕ್ಕೋಬೇಕಂದ್ರೆ ಒಂದು ಸ್ಪಾರ್ಕ್ ಬೇಕು.
ಬುಲೆಟ್ ಹೊರ್ಗಡೆ ಬರ್ಬೇಕಂದ್ರೆ ಒಂದು ಟ್ರಿಗರ್ ಮಾಡಬೇಕು. ನಾವು ಹುಡುಗರು ಬೀಳ್ಬೇಕಂದ್ರೆ ನಿಮ್ದೊಂದು ಸ್ಮೈಲ್ ಇದ್ದರೆ ಸಾಕು ಅಷ್ಟೇ. ನೀವು ನನ್ನ ಲೈಫಲ್ಲಿ ಏನಕ್ಕೆ ಬಂದ್ರಿ? ಬಾಡೋಗಿರೋ ಗಿಡಕ್ಕೆ ನೀರು ಉಣ್ಸಿ ಚಿಗುರೋ ಥರ ಮಾಡಿದ್ದೀರ. ನೀವೊಂಥರ ದೇವತೆ ಇದ್ದಂಗೆ.
ನಿಮ್ಮ ಲೈಫಲ್ಲಿ ಏನೇನೋ ಆಗಿದೆ ಅಂತ ಹೇಳಿದ್ರು ನಿಮ್ಮ ಫ್ರೆಂಡು. ಸೊ ಹಂಗಾಗಿ ನಾನು ಬಂದೆ. ಏನೋ ಡಿಪ್ರೆಷನಲ್ಲಿದ್ದೀರಾ, ಲವ್ ಫೇಲ್ಯೂರ್ ಆಗಿ, ಅದಕ್ಕೆ ಅದು ಸರಿ ಮಾಡ್ಬೋದೇನೋ ನನ್ನಿಂದ ಅಂತ ಅಂದ್ಕೊಂಡು ನಾನು ನಿಮ್ಮ ಲೈಫ್ ಬಂದಿದ್ದು. ನೀವು ಕಷ್ಟದಲ್ಲಿದ್ದೀರಾ ಅಂತ ಗೊತ್ತಾಯಿತು, ತುಂಬ ತೊಂದರೆಯಲ್ಲಿದ್ದೀರಾ, ನೋವಲ್ಲಿದ್ದೀರಾ ಅಂತ ಅನ್ನಿಸ್ತು.
ತುಂಬ ತೊಂದರೆಯಲ್ಲಿ.
ಸೊ ನಾನು ಹಾಗಾಗಿ ನಿಮ್ಮ ಲೈಫಲ್ಲಿ ನಿಮ್ಮ ಫ್ರೆಂಡಾಗಿ ಎಂಟ್ರಿ ಕೊಟ್ಟೆ. ಇಷ್ಟು ದಿನ ನಿಮಗೆ ಕಾಟ ಕೊಟ್ಟಿದ್ದಕ್ಕೆ ಸಾರಿ. Then ಇಷ್ಟು ಇಷ್ಟೆಲ್ಲ ಮೂಮೆಂಟ್ಸ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದೀರಾ, ಒಳ್ಳೆ ನೆನ್ಪು ನೆನ್ಪುಗಳಿದ್ದಾವೆ ನಿಮ್ಮ ಜೊತೆಗೆ, ತುಂಬ thanks.
ನೀವು ನನ್ನ ಲೈಫಲ್ಲಿ ಏನಕ್ಕೆ ಬಂದ್ರಿ? ಇಷ್ಟು ದಿನ ಇಷ್ಟು ಗಳಿಗೆ ಕಳೆದಿದ್ದ ನೆನಪುಗಳನ್ನೆಲ್ಲ ಮತ್ತೆ ಬಿಟ್ಟು ಹೋಗ್ತಿದ್ದೀರ, ಮತ್ತೆ ನೆನಪುಗಳನ್ನ ಬಾಕಿ ಉಳಿಸಿ ಹೋಗ್ತಿದ್ದೀರ. ನಿಮ್ಮ ಜೊತೆ ನಿಮ್ಮ ನೆನಪುಗಳನ್ನ ತಗೊಂಡೋಗ್ಬಿಡಿ, ಬಾಕಿ ಉಳಿದ ನೆನಪುಗಳು ನನಗೆ ಅವಶ್ಯಕತೆ ಇಲ್ಲ.
ಛೀ, ನಿಮಗೆಲ್ಲ ಇಷ್ಟ ಆಗಲ್ಲ ನನಗೆ.
ನಾವು ಮುಂಚೆ ತಗೊಳ್ರಿ, ಯಾಕೆ ಹಂಗೆ ಮಾಡ್ತೀರಾ?
ಏನು ಗೊತ್ತಾ, ಸಂದೀಪ್ ನಮ್ಮ ಜೂನಿಯರು. ಅವನು ಲವ್ ಫೇಲ್ಯೂರ್ ಆಗಿ ಡಿಪ್ರೆಷನ್ಗೆ ಹೋಗಿದ್ದಾನಂತೆ. ಏನಾದರೂ ಮಾಡಿ ಅವನ್ನ ಹೊರ್ಗಡೆ ಬರೋಂಗೆ ಮಾಡಬೇಕು.
ನೀವೇನ್ ಮಾಡ್ತಾ ಇದ್ದೀರಾ?
ನಾನು ಸೈಕಿಯಾಟ್ರಿಸ್ಟ್ ಓದ್ಕೊಂಡಿದ್ದೀನಿ. ಈಗ ಅವನ ಮೂಡ್ ಹೇಗಿರುತ್ತೆ, I mean ಅವ್ನು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋದ್ರ ಮೇಲೆ ನಾನು ಅವ್ನಿಗೆ ಕ್ಲೋಸ್ ಆಗೋಕ್ಕೆ ಟ್ರೈ ಮಾಡ್ತೀನಿ.
ರಿಯಾಕ್ಟ್ ಸರಿ, ಒಂದು ಟ್ರೋಲ್ ಪೇಜ್ ಇದೆ, ಅದ್ರಲ್ಲಿ ಲಾಗಿನ್ ಮಾಡ್ತೀನಿ ನಿಮ್ದು. ನೀವು ಅವನ ಹಿಂದೆ ಬಿದ್ಬಿಟ್ಟು ಯಾಕೆ ನಮ್ದು ಟ್ರೋಲ್ ಪೇಜಲ್ಲಿ ಹಾಕಿದ್ದೀರಾ ಅಂತ ಗಲಾಟೆ ಮಾಡಿ ಜಗಳ ಮಾಡಿ, ಅವಾಗ ಅವನು ಹತ್ರ ಬರ್ತಾನೆ, ಡಿಪ್ರೆಷನ್ ಆಚೆ ತರ್ಬೋದು.
ಕ್ಲೋಸ್ ಮಾಡಿ ಕ್ಲೋಸರ್ ಆಗಬೇಕು.
ಕ್ಲೋಸ್ ಮಾಡ್ಕೊಂಡು ಡಿಪ್ರೆಷನ್ ಆಚೆ ತರ್ಬೋದು. ಇದು ಒಂದೇ ಇರೋದು ದಾರಿ, ಬೇರೆ ಏನಿಲ್ಲ. ನೋಡಿ, ಅದ್ರ ಮೇಲೆ ನಿಮ್ ಇಷ್ಟ. ಈಗ ಯಾಕೆ ಅಷ್ಟೊಂದು ಇಂಟ್ರೆಸ್ಟ್ ಅವನ ಮೇಲೆ?
ಹಂಗೆ ಕೆಲವೊಂದನ್ನ ನೀವು ಕೇಳಬಾರ್ದು, ಕೆಲವೊಂದನ್ನ ನಾನು ಹೇಳೋ ಹಾಗೂ ಇಲ್ಲ.
ಹೇಳ್ರಿ, ಪರವಾಗಿಲ್ಲ.
ಹಲೋ. ಹಾಂ.
ನಾನು ಇದ್ರಲ್ಲಿ ನೋಡ್ಬೇಕು ಆಶೀರ್ವಾದ. ಇವಳನ್ನ ಯಾಕೆ ಕರ್ಕೊಂಬಂದ ತಲೆನೋನ ಒಳ್ಳೆ
ದೋಸ್ತ, ಅವಳಪ್ಪ ಪೊಲೀಸ್ ಹಾಕಿ ಕೊಟ್ಬಿಡ್ತಾಳೆ ಕಣ. ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಕೇಳ್ಬಿಡ್ಲಾ? ಇಲ್ಲಾಂದ್ರೆ ನನ್ ಕತೆ ಅಷ್ಟೇ ಕಲ್ಲಾಟೆ. ಇಷ್ಟೇ ಹೆಂಗೆ ಹೇಳ್ತಾಳೆ ಕೇಳ್ಬಿಡ.
ಮಚ್ಚ. ಹೋಗಿ ಹೋಗಿ ಎಂತವಳ ಹತ್ರ ತಗ್ಲಾಕ್ಬಿಟ್ಟಲ್ಲೋ ನಾಯಿ ನನ್ ಮಗನೇ. ಅವಳು ಬಜಾರಿ ಕಣೋ, ನೋಡಿ ನೋಡಿ ಹೆಂಗ ಅವಳ ಜೊತೆ ಇರೋದು ಮಚ್ಚ. ಅವಳ ಫ್ರೆಂಡ್ಸ್ಗಳ ಹತ್ರ ಹೋಗಿ ನಾನು ಸಾರಿ ಕೇಳ್ಬೇಕಂತ ಕಣ ಅವ್ರ ಮುಂದೆ ಎಲ್ಲ. ನಾನು ವ್ಯಾಲ್ಯೂ ಏನಾಗ್ಬೇಕು ಮಚ್ಚ? ಹೋಗಿ ಒಂದ್ ಕೇಸ್ ಬೀರ್ಗೆ ನಾನು ಹಾಕ್ ಕೊಟ್ಬಿಟ್ಟಲ್ಲೋ
ಅದ್ರಲ್ಲಿ ನೀನು ಅರ್ಧ ಕುಡಿದಿ ಮಚ್ಚ. ಯೋಚನೆ ಮಾಡು ಮಚ್ಚ, ಪ್ಲೀಸ್.
ಮಚ್ಚ. ಇದೆಲ್ಲ ಬೇಕಿತ್ತೇನೋ ನಂಗೆ?
ಏನು ಮಾಡು ಮಚ್ಚ, ಏನು ದೋಸ್ತ, ಏನು ಮಾಡು ಮಚ್ಚ, ಪ್ಲೀಸ್.
ಜಾಲಿಯಾಗಿದ್ದ ನಾ ಹೋಗಿ ಖಾಲಿ ಮಾಡ್ಬಿಟ್ಟಲ್ಲ ಮಚ್ಚ.
ಏನಾಗಲ್ಲ ಮಚ್ಚ, ಇಲ್ಲಾಂದ್ರೆ ಯಾರಪ್ಪ ಪೊಲೀಸ್ ಕಲ್ಲ ಅಂತೆ ಅಷ್ಟೇ ಖಾರ ಪುಡಿ.
ಹಾಕೊಂಡ್ ಗುಂತಾನೆ ಅಂತೀವ, ಇನ್ನೇನ್ ಮಾಡೋದು? ಆದಂಗ ಆಗ್ಲಿ, ಮಾದಪ್ಪನ ಜಾತ್ರೆ ನಡಿ.
ಸರಿ ಆಯ್ತು, ಬರ್ಲಾ? ಹಾ, ಮೇಂಟೈನ್ ಮಾಡು ದೋಸ್ತ, ಇಲ್ಲಾಂದ್ರೆ ಯಾರಪ್ಪ. ದೋಸ್ತ ಬಾಯ್ ಬಾಯ್ ದೋಸ್ತ.
ಏನು ಹೇಳಿ ಬರೋಕೆ ಹೇಳಿದ್ರಲ್ಲ?
ಮೇಡಮ್, ಈ ಸಾರಿ ಎಲ್ಲ ಕೇಳೋಕ್ಕಾಗಲ್ಲ ಮೇಡಮ್, ಪ್ಲೀಸ್. ಇದ್ರ ಬಗ್ಗೆ ಏನಾದರೂ ಆಲ್ಟರ್ನೇಟ್ ಹೇಳಿ ಬೇಕಾದ್ರೆ ಮಾಡ್ತೀನಿ. ಕಂಪನ್ಸೇಷನ್ ಏನಾದರೂ ಕೊಡ್ಬೇಕಾ
ಕಾಂಪನ್ಸೇಷನ್ ಎಲ್ಲ ಏನು ಬೇಡ ಅನಿಸುತ್ತೆ. ಬಟ್ ನಾನು ಎಲ್ಲಿ ಕರೆದ್ರು ಬರಬೇಕು, ಓಕೆನಾ?
ಮೇಡಮ್? ಬರ್ತೀನಿ.
ಹಂಗಾದ್ರೆ ಓಕೆ. ಬೇರೆಯವ್ರ ಹತ್ರ ಸಾರಿ ಕೇಳೋದೇನು ಬೇಡ.
ಓಕೆ, ಬರ್ತೀನಿ ಮೇಡಮ್. ಆಯ್ತು.
ಇದೇ ನಮ್ಮ ಸ್ಕೂಲು.
ಹೌದಾ?
ಮತ್ತೆ ಏನು ಸ್ಕೂಲಲ್ಲಿ ಲವ್ ಸ್ಟೋರಿ ಇದ್ದಂಗಿದೆ.
ಅಯ್ಯೋ, ಅದೊಂದು ದೊಡ್ಡ ಕತೆ. ನಮ್ಮ ಸ್ಕೂಲಲ್ಲೇ ಒಂದಿತ್ತು. ಆ್ಯಕ್ಚುಲಿ ಅವಳಿಗೋಸ್ಕರ ನಾನು ಸ್ಕೂಲ್ ಬರ್ತಾ ಇದ್ದಿದ್ದು.
ಹೌದಾ? ನನ್ನನ್ನು ಯಾಕ್ರಿ ಟ್ರೋಲ್ ಮಾಡಿದ್ದೀರಾ? ನಿಮ್ಗೇನು ಅಕ್ಕ ತಂಗಿರು ಯಾರೂ ಇಲ್ವಾ? ಫಸ್ಟ್ ಆಫ್ ಆಲ್ ನಿಮಗೆ ಹುಡ್ಗಿ ಇಲ್ಲ, ಅದಕ್ಕೆ ಹಿಂಗೆ ಆಡ್ತೀರ. ಒಬ್ರು ಹುಡ್ಗಿ ಕಷ್ಟ ಅರ್ಥ ಮಾಡ್ಕೋಬೇಕಂದ್ರೆ ಒಬ್ರು ಹುಡ್ಗಿ ಇರ್ಬೇಕು, ಹಂಗಾದ್ರೆ ಅರ್ಥ ಆಗೋದು.
ಎಲ್ರಿ ಬೇಗ ಬೇಗ, ನನಗೆ ಟೈಮ್ ಇಲ್ಲ, ಹೋಗ್ಬೇಕು.
ನೀವು ಟ್ರೋಲ್ ಮಾಡಿರೋದು ನೋಡಿ ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಬಗ್ಗೆ ಏನೇನೋ ಮಾತಾಡ್ಕೊಳ್ತಿದ್ದಾರೆ. ನನಗೆ ಅದೆಲ್ಲ ಗೊತ್ತಿಲ್ಲ. ಅವ್ರೆಲ್ರಿದ್ರಿಗೂ ಬಂದು ನನ್ನನ್ನು ಸಾರಿ ಕೇಳ್ಬೇಕಷ್ಟೇ.
ಅರೇ, ಫಸ್ಟ್ ಆಫ್ ಆಲ್ ನಿಮ್ಗೆ ಟ್ರೋಲರ್ಸ್ ಅಂದ್ರೆ ಏನಂತ ಗೊತ್ತಾ? ನಾವು ಒಂಥರ ಸಮಾಜ ಸುಧಾರಕರಿದ್ದಂಗೆ ರೀ. ಕಮೆಂಟ್ ಮಾಡೋರ್ ಬಗ್ಗೆ ಅಷ್ಟೆಲ್ಲ ಕೇವಲ ಮಾತಾಡ್ಬೇಡಿ. ಕಮೆಂಟ್ ಮಾಡೋರೆಲ್ಲ ಒಬ್ಬೊಬ್ರು ತಜ್ಞರಿದ್ದಂಗೆ, ಅವ್ರವ್ರ ಒಂದೊಂದು ಮಾತುಗಳು ವೇದ ವಾಕ್ಯ ತರ ಅರ್ಥಕೊಂಡು ತಿದ್ಕೊಂಡು ಹೋಗ್ಬೇಕಷ್ಟೇ. ಸರಿ, ನನ್ನಿಂದ ಒಂದು ಹುಡುಗಿಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಒಂದು ಸಾರಿ ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ. ಬರ್ತೀನಿ ನೋಡ್ರಿ, ಎಲ್ಲಿಗೆ ಹೋಗ್ಬೇಕು?
ಬರ್ರಿ, ಕರ್ಕೊಂಡು ಹೋಗ್ತೀವಿ.
ಏ ಸುಮ್ಮನೆ ಕರ್ಕೊಂಡು ಹೋಗೋದಲ್ಲ, ನಮ್ದೆಲ್ಲ ಖರ್ಚು ನೋಡ್ಕೊಬೇಕು. ನಾವಂದ್ರೆ ಸುಮ್ಮನೆ ನಾ ಫುಲ್ ಲಕ್ಸುರಿ.
ನನಗೆ ಅದೆಲ್ಲ ಗೊತ್ತಿಲ್ಲ, ನೀವು ಮಾಡಿರೋ ತಪ್ಪದು. ನನಗೆ ಅದೆಲ್ಲ ಗೊತ್ತಿಲ್ಲ, ನಾನೇ ಬಡವಿ, ನಿಮ್ಮನ್ನೆಲ್ಲ ನೋಡ್ಕೊಳಕ್ ಹೋಗೋಣ.
ರೀ, ನಮ್ಮ ದೇಶದಲ್ಲಿ ಬಡವ್ರೆ ಇಲ್ಲ ರೀ. ಭಿಕ್ಷೆ ಬೇಡ ಅನ್ನೋ ದಿನಕ್ಕೆ ಹತ್ತು ಕೆ ಜಿ ಎತ್ಕೊಂಡ್ ಬರ್ತಾನೆ, ಹತ್ತು ಇಂಟು ಇಪ್ಪತ್ತೈದು ರೂಪಾಯಿ, ಅಲ್ಲಿಗೆ ಇನ್ನೂರೈವತ್ತು ರೂಪಾಯಿ ಆಯಿತು. ಬೆಳಗ್ಗೆ ಎರಡು ಓಟಿ ಪ್ಯಾಕೆಟು, ಸಂಜೆ ಎರಡು ಓಟಿ ಪ್ಯಾಕೆಟ್ ಹಾಕೊಂಡು ಆರಾಮಾಗಿರ್ತಾನೆ, ಗೊತ್ತಾ?
ಅದೆಲ್ಲ ಹೇಳ್ಕೊಂತ ಇದ್ರೆ ಇವಾಗ ಬನ್ನಿ.
ಸರಿ, ಹುಡ್ಗಿ ಇಲ್ಲ ಹಂಗೆ ಹಿಂಗೆ ಅಂತ ಬೈತಿರಲ್ಲ, ಹುಡ್ಗಿನ ಬೀಳ್ಸ್ಕೊಳ್ಳೋದು ಹಂಗೆ ಹೇಳಿ.
ಹುಡ್ಗಿರ್ನ ಬೀಳಿಸ್ಕೊಳ್ಳೋದೇನು ದೊಡ್ಡದಲ್ಲ, ಚೆನ್ನಾಗಿ ದುಡಿಬೇಕು, ದುಡ್ಡು ಮಾಡಬೇಕು, ಚೆನ್ನಾಗಿರ್ಬೇಕು ಒಟ್ನಲ್ಲಿ.
ಹಲೋ,
ನೀವು ಹುಡುಗರು ಯಾಕ್ರಿ ಹುಡ್ಗಿರ್ನ ಅಷ್ಟೊಂದು ಇಷ್ಟಪಡ್ತೀರಾ? ಅವ್ರಿಲ್ಲ ಅಂದ್ರೆ ಬದುಕಲ್ವಾ? ಅವ್ರಿಗೇನಾದ್ರೂ ಸ್ವಲ್ಪ ನೋವಾಯ್ತು ಅಂದ್ರೆ ಅಷ್ಟೊಂದು ಕಷ್ಟಪಡ್ತೀರಾ? ತಂದೆ ತಾಯಿನ ಎದ್ರಾಕೊಂಡೆಲ್ಲ ಪ್ರೀತಿ ಮಾಡ್ತೀರಾ? ಅಕ್ಕ ತಂಗಿರ್ಗೆಲ್ಲ ಇವಳೇ ನನ್ನ ಹೆಂಡ್ತಿ, ಸಾರಿ ಇವಳೇ ನನ್ನ ಹುಡ್ಗಿ ಅಂತ ತೋರಿಸ್ತೀರಾ. ಏನು ಒಳ್ಳೆ ಚಾಂಪಿಯನ್ಶಿಪ್ ಗೆದ್ದಿರೋ ಥರ ಊರು ತುಂಬ ಹೇಳ್ಕೊಂಡು ಓಡಾಡ್ತೀರಾ. ಹಲೋ, ನಿಮಗೆ ಹೇಳ್ತಿರೋದು ನಾನು.
ಹೋಗ್ಲಿ ಬಿಡಿ, ಅದನ್ನೆಲ್ಲ ಏನಕ್ಕೆ ನೆನ್ಪು ಮಾಡ್ತೀರಾ? ನಾನು ಆಲ್ರೆಡಿ ಮರ್ತೋಗಿದ್ದೀನಿ, ಸುಮ್ಮನೆ ಯಾಕೆ ನೆನ್ಪು ಮಾಡ್ತೀರಾ? ಕೆಲವೊಂದಕ್ಕೆ ಆನ್ಸರ್ ಇರಲ್ಲ, ಮೌನವೇ ಉತ್ತರ ಆಗಿರುತ್ತೆ, ಹೌದಾ? ಮತ್ತೇನು ಸಮಾಚಾರ?
ಸಿಕ್ಕಿದ ತಕ್ಷಣ ಎರಡು ಎರಡು ಲಕ್ಷಕ್ಕೊಂದು ಇಪ್ಪತ್ತೈದು ರೂಪಾಯಿ ಹಾರ ತಗೊಂಡವ್ರು ಹಾಕಿ ಮದುವೆ ಆಗ್ಬಿಟ್ರಿ ಯಾವ್ದಾದ್ರು ದೇವಸ್ಥಾನ ನೋಡ್ಕೊಂಡು.
ಹುಡುಗಿರ ನಮ್ಮೇಲ ನಾವು ಹಾಕಿದ ತಕ್ಷಣ ಮುಗ್ದಾರ ಹಾಕಿಳಕ್ಕೆ.
ಸೇಫ್ಟಿಗೆ ಒಂದು ಫೋಟೋ ತೆಕ್ಕೊಳ್ರಿ, ಯಾರಿಗೆ ಗೊತ್ತು ಹುಡ್ಗಿರು ಯಾವಾಗ ಕೈ ಕೊಟ್ಟು ಹೋಗ್ತಾರೆ ಅಂತ.
ಹುಡುಗಿರು ಒಂದು ಬೋರ್ಡ್ ಹಾಕೊಂಡ್ಬಿಡಿ, ಡೇಂಜರ್ ಅಂತ.
ಏನಂತ? ಯಾಕೆ?
ಸುಮ್ಮನೆ ನೋಡಿದವ್ರಿಗೆಲ್ಲ ಇರಲಿ ಅಂತ.
ಅದು ನಿಜನೇ. ನೀವು ಮದುವೆ ಆಗ್ಬೇಕಾದ್ರೆ ಸೇಫ್ಟಿಗೆ ಅಂತ ಫೋಟೋ ತೆಕ್ಕೊಂಬಿಟ್ರೆ ಮತ್ತೆ ಯಾರಿಗೆ ಗೊತ್ತು ಕೈ ಕೊಟ್ಟು ಹೋದ್ರು ಹೋಗ್ತಾರೆ.
ಹೋದ್ರೆ ಹೋಗ್ಲಿ ಬಿಡಿ, ಇರೋರ್ಗು ಅಷ್ಟೇ ಜಾಲಿ ಜಾಲಿ ಆಗಿರ್ಬೇಕು.
ನೋಡ್ರಿ ಫಿಶ್ ಎಷ್ಟು ಚೆನ್ನಾಗಿದೆ.
ಓ, ಮನೆಗೆ ತಗೊಂಡು ಹೋದ್ರೆ ಒಳ್ಳೆ ಫಿಶ್ ಫ್ರೈ ಆಗುತ್ತಲ್ವ?
ಬರೀ ಇದೇ ಯೋಚನೆ ಮಾಡಿ ನೀವು. ಏನೇ ಆದ್ರೂ ನೀವು ಹಾಗೆಲ್ಲ ಮಾಡಬಾರ್ದಾಗಿತ್ತು.
ನೀವೇನು ಮೇಡಮ್ ಪಾಪ್ಯುಲಾರಿಟಿಗೋಸ್ಕರ ಅವ್ರದ್ದೇ ಫೋಟೋ ಕೊಟ್ಟು ಅವರೇ ಟ್ರೋಲ್ ಮಾಡಿಸ್ಕೊಂಡು ಬದುಕ್ತಿರೋ ಕಾಲದಲ್ಲಿ ಒಂಚೂರು ಏನೋ ಮಾಡಿದ್ದೀವಪ್ಪ, ಅಷ್ಟಕ್ಕೆ ಒಳ್ಳೆ ಹಿಂದೆ ಬೆನ್ನತ್ತಿದ್ ಬೆಳ್ತಾಳೆ ಥರ ಹಿಂದೆ ಹಿಂದೆನೇ ಬಿದ್ದಿದ್ದೀರಾ. ಹೋಗಿರಿ.
ನಾವು ಪಾಪ್ಯುಲಾರಿಟಿಗೆಲ್ಲ ಟ್ರೋಲ್ ಮಾಡಿಸ್ಕೊಳೋರಲ್ಲ.
ಆಹಾ, ಭಾರಿ ಸುಸಂಸ್ಕೃತ ಫ್ಯಾಮಿಲಿ.
ಸುಸಂಸ್ಕೃತ ಫ್ಯಾಮಿಲಿ
ಮಚ್ಚ.
ನಾವು ಟ್ರೋಲ್ ಮಾಡ್ತಿರೋ ವಿಷಯ ನನ್ಗೆ ನಿನ್ಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ಅದು ಹೆಂಗ ಗೊತ್ತಾಯ್ತು ಅವಳಿಗೆ?
ನನ್ಗೆ ಗೊತ್ತಿಲ್ಲಪ್ಪ
ಮಚಾ, ನೀನ್ ಕೊಡೋ ಎಕ್ಸ್ಪ್ರೆಷನ್ಸ್ಗೂ ನಿನ್ ಮಾತ್ಗೂ ಯಾಕೋ ಇದನ್ನೇ ಆಗ್ತಾ ಇಲ್ಲ. ನಿಂದೇ ಏನೋ ಕಾಮಗಾರಿ ಇದೆ.
ದೋಸ್ತ, ಅದು ಏನಿಲ್ಲ, ಒಂದು ಬಿಯರ್ ಒಂದು ಕೇಸ್ ಕೊಡಿಸ್ತೀನಿ ಅಂದು, ಒಂದು ಉಪ್ಪಿನ ಪ್ಯಾಕೆಟ್ ಕೊಡಿಸ್ತೀನಿ ಅಂದು ಕಮಿಟ್ ಆಗ್ಬಿಟ್ಟೆ.
ಹಾ ಹಾ ಕಮಿಟ್ ಆಗ್ಬಿಟ್ಟ ಮೇಲೆ ಮಿತ್ರ ದ್ರೋಹಿ.
ಹೌದು, ಇರ್ಲಿ, ನಿನಗೊಂದು ಅರ್ಧ ಉಳಿಸಿದ್ದೀನಿ ಬಾ ಮಚ್ಚ.
ಫುಲ್ ಪಾರ್ಟಿನಾ?
Full full D J mix.
Full D J mix ನಡಿ ಮತ್ತೆ ಹೋಗೋಣ.
ಹುಡುಗಿ ನಿಮ್ಮನ್ನ ಯಾಕೆ ಬಿಟ್ಟು ಹೋಗಿದ್ದು?
ಅದೇ ಎಲ್ಲ ಹುಡುಗರ ಕತೆ ಥರನೇ ನಂದು. ದುಡ್ಡು ಇರಲಿಲ್ಲ, ಕ್ಯಾಶ್ ಒಂದೇ ಆಗಿಲ್ಲ, ಕೆಲಸ ಇರಲಿಲ್ಲ, ಅಷ್ಟೇ.
ಹ್ಮ್ ಹ್ಮ್
ಇನ್ನು ಓದ್ತಾ ಇದ್ವಲ್ಲ.
ಅಷ್ಟಕ್ಕೆ.
ಹಾಂ
ನೀವು ತುಂಬಾ ನೆನಪುಗಳನ್ನ ಪ್ರೀತಿಸ್ತೀರಾ ಅಲ್ವಾ?
ಹೌದು, ಮತ್ತೆ ಮತ್ತೆ ಮರುಕಳಿಸಿ ನೆನಪಾಗೆ ಬರುತ್ತೆ, ಏನು ಮಾಡೋದು.
ಅವಾಗಿಂದ ಅವಾಗ ಬಿಟ್ಬಿಡ್ಬೇಕಪ್ಪ. ರಾಜಕೀಯವಾಗಿ ಏನಾದರೂ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ, ಬಟ್ ಇವಾಗ ಏನು ಮಾಡ್ತಾ ಇದ್ದೀರಾ?
ಮೇಡಮ್, ನಮ್ಮಪ್ಪ ಕೋಟಿಗಟ್ಟಲೆ ದುಡ್ಡು ಮಾಡಿಲ್ಲ. ಎಲೆಕ್ಷನಿಗೆ ಬರಬೇಕು ಅಂದರೆ ಸಖತ್ತಾಗಿ ದುಡ್ಡು ಇರಬೇಕು, ಇಲ್ಲ ಬ್ಯಾಕ್ಗ್ರೌಂಡ್ ಇರಬೇಕು. ಅದೆಲ್ಲ ಆಗಲ್ಲ. ಮೈಂಡಲ್ಲಿದೆ, ಬಟ್ ಅದನ್ನ ಜಾರಿಗೆ ತರೋದು ಅಷ್ಟು ಸುಲಭ ಅಲ್ಲ ಮೇಡಮ್. ಈ ಎಲೆಕ್ಷನ್ ಮುಂಚೆ ಎಷ್ಟೋ ಜಾಗೃತಿ ಮೂಡಿಸ್ತಾರೆ, ಮತದಾನ ಜಾಗೃತಿ ಅಂತ. ಈ ಎಲೆಕ್ಷನ್ ಟೈಮಲ್ಲಿ ಸರ್ಕಾರ ಅವೇರ್ನೆಸ್ ಮೂಡಿಸ್ಬೇಕಂತೇಳಿ ಕೋಟಿಗಟ್ಟಲೆ ಎಲ್ಲ ಖರ್ಚು ಮಾಡಿಬಿಟ್ಟು ಏನೇನೋ ಮಾಡ್ತಾರೆ. ಆದರೂ ಬಟ್ ರಾತ್ರಿ ಹೊತ್ತಲ್ಲಿ ಹಣ ಹಂಚೋದು, ದುಡ್ಡು ಹಂಚೋದು, ಆ ಥರ ಎಲ್ಲ ಏನೋ ಅವ್ಯವಹಾರಗಳು ಮಾಡ್ತಾ ಇರ್ತಾರೆ. ಅವೆಲ್ಲ ನಿಲ್ಲಿಸಲ್ಲ, ಯಾರು ಬಂದು ಕೇಳಲ್ಲ, ರೈಡ್ ಮಾಡಲ್ಲ. ಇಲ್ಲಿವರೆಗೂ ಆದರೂ ನಾನು ನೋಡಿದ್ದೀನಲ್ವಾ, ಯಾಕೆ ಅಂತೇಳಿ ಈ ಸಿಸ್ಟಮ್ ಎಲ್ಲ ಸರಿ ಹೋಗಬೇಕು. ಸರಿ ಹೋದ ಹೋಗಿ ಒಂದು ನೈತಿಕವಾದಂಥ ಒಂದು ಎಲೆಕ್ಷನ್ ನಡಿಬೇಕು. ಆವಾಗಲೇ ನಮ್ಮಂಥವ್ರು ಬರೋಕೆ ಒಂದು ದಾರಿ ಆಗುತ್ತೆ ಮೇಡಮ್.
ಸಿಹಿ ಘಟನೆಗಳನ್ನೆಲ್ಲ ತಗೋಬೇಕು, ಕಹಿ ಘಟನೆಗಳನ್ನ ಮರ್ತು ಬಿಡ್ಬೇಕು. ಕಹಿ ಘಟನೆಗಳಿದ್ದಷ್ಟು ನಮಗೆ ನೋವು ಜಾಸ್ತಿ.
ನಾನು ಬದಲಾಗಿದ್ದೀನಿ, ನನ್ನ ನೆನಪುಗಳನ್ನು ನೆನಪಲ್ಲೇ ಸುಟ್ಟಾಕಿದ್ದೀನಿ, ನಾನು ಚೇಂಜ್ ಆಗಿದ್ದೀನಿ. ಬಿ ಹ್ಯಾಪಿ, ನಾನು ಹ್ಯಾಪಿ ಆಗಿದ್ದೀನಿ, ಚೆನ್ನಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ ಅಲ್ಲ. ಇನ್ನೂ ಹೆಂಗಿರ್ಬೇಕು, ಚೇಂಜ್ ಓವರ್ ಇರಬೇಕು.
ಬದಲಾಗ್ಬೇಕು, ಬದಲಾಗೋದು ಒಳ್ಳೇದು. ಕೆಲವೊಂದ್ಸಲ ಒಂದ್ ನಮ್ ದೇಶದ ಭವಿಷ್ಯನ ರಾತ್ರೋರಾತ್ರಿ ಬದಲಾಯಿಸ್ತಾರಂತೆ ರಾಜಕಾರಣಿಗಳು. ಅಂಥದ್ರಲ್ಲಿ ನೀವು ಬದಲಾಗೋದ್ರಲ್ಲಿ ಏನು ತಪ್ಪಿಲ್ಲ ಅನ್ಸುತ್ತೆ.
ಈ ಹೂವು ಕೆಳಗಡೆ ಇಡ್ತಾರ, ಚೆನ್ನಾಗಿ ಕಾಣಿಸ್ತಿಲ್ಲ, ಮೇಲ್ಗಡೆ ಇಡ್ತಾರೆ.
ನಿನಗೆ ಚೆನ್ನಾಗಿ ಕಾಣಲಿ ಅಂತ ನಾನು ಹಾಕೊಂತೀನಿ, ನನ್ನ ಇಷ್ಟ. ಸೈಡ ಇದು.
ಓಹೋ, ನನ್ನ ಮಾತು ಬೆಲೆ ಇದೆ ಬಿಡಿ. ಏನು ಗೊತ್ತಾ, ಪ್ರಪೋಸಲ್ ಬರ್ಬೇಕಂದ್ರೆ ದುಡ್ಡು ಬೇಕಲ್ವಾ ತುಂಬ.
ಹ್ಞೂ ರೀ, ಹಾಗೆ ಈಗಿನ ಕಾಲದಲ್ಲಿ ಎಲ್ಲರೂ ಮನಸ್ಸಲ್ಲಿರ್ಬೇಕಂತ ಅಂದರೆ ಒಳ್ಳೆ ಕೆಲಸ ಮಾಡಬೇಕು.
ಹ್ಞೂ
ಮೀನು ಬೀಳ್ಬೇಕು ಮೀನು ಬೀಳ್ಬೇಕಂದ್ರೆ ಗಾಳ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದೇ ಹುಡುಗಿರಿಗೆ ಪ್ರಪೋಸ್ ಮಾಡ್ಬೇಕಂತಂದರೆ ನೀವು ನಿಮ್ಮ ಹತ್ರ ದುಡ್ಡಿರಬೇಕು, ಇಲ್ಲ ದುಡಿತಾ ಇರ್ಬೇಕು. ಏನು ಗೊತ್ತಾ, ಪ್ರೀತಿಸಿದವಳು ಸಿಗ್ಬೇಕಂತ ಏನಿಲ್ಲ, ಯೋಗ್ಯತೆ ಹಣೆ ಬರದಲ್ಲಿದ್ದರೆ ಯೋಗ್ಯವಾದವರು ಸಿಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ಲು ಶಿವ ಪಾರ್ವತಿ ಗೊತ್ತಾ?
ಹ್ಞೂ
ಶಿವ ಶಿವ ಎಲ್ಲಿ ಸ್ಮಶಾನವಾಸಿ, ಪಾರ್ವತಿ ಕೈಲಾಸವಾಸಿ.
ಹ್ಞೂ
ಅವರಿಬ್ರಿಗೂ ಲವ್ ಆಗಿ ಮ್ಯಾರೇಜ್ ಆಗ್ಲಿಲ್ವಾ? ಹಂಗೆ
ಓ, ತುಂಬ ತಿಳ್ಕೊಂಡಿದ್ದೀರಾ.
ಹಂಗೆ ಅದೇ ರೀತಿ ಯೋಗ್ಯವಾದವ್ರು ಸಿಗ್ತಾರೆ ಅಷ್ಟೇ ಹಣೆ ಬರದಲ್ಲಿ.
ಹೌದಾ? ನಮ್ದೇನಿಲ್ಲ, ಎಲ್ಲ ವಿಧಿ. ನಾದಿ ನೀದಿ ಏಮಿಲ್ಲ, అన్ని గాడిది వాడే నీళ్ళు.
ನೇನ್ ನೇನ್
ಅಪ್ಪು ಸರ್ ಡೈಲಾಗ್ ರೀ ಇದು, ಗೊತ್ತಲ್ಲ? ಚೆನ್ನಾಗಿದ್ಯಾ?
ನೋಡ್ರಿ ಅಲ್ಲಿ ಎಷ್ಟು ಚೆನ್ನಾಗಿ ಲವರ್ಸ್ ಹೆಸರು ಬರ್ದಿದ್ದಾರೆ, ಹಾರ್ಟ್ ಬೇರೆ ಬರ್ದಿದ್ದಾರೆ. ನಿಮ್ದು ಏನಾದರೂ ಲವ್ ಸ್ಟೋರಿ ಹೇಳಿ.
ನೀವು ಯಾಕೆ ಅದನ್ನೆಲ್ಲ ನೋಡೋಕೆ ಹೋದ್ರಿ? ಅದನ್ನೆಲ್ಲ ನೋಡಬಾರ್ದು, ಚಿಕ್ಕ ಮಕ್ಕಳು ಕಣ್ಗಳು ಹೋಗ್ಬಿಡುತ್ತೆ.
ಏನಾದರೂ ನಿಮ್ದು ಹೈಸ್ಕೂಲ್ ಲವ್ ಸ್ಟೋರಿ ಯಾವುದಾದ್ರೂ ಹೇಳಿ ಕೇಳೋಣ.
ಅಯ್ಯೋ, ನಿಮ್ಗೆ ಒಂದೇ ಗೊತ್ತಿಲ್ಲ, ನಾವು ಹುಡುಗರು ಗೊತ್ತಲ್ಲ, ನಾವು ಲವ್ ಮಾಡೋದು ಇಡೀ ಊರಿಗೆ ಗೊತ್ತಿರುತ್ತೆ, ಕಾಲೇಜಲ್ಲಿ ಲೆಕ್ಚರಿಗೆ ಗೊತ್ತಿರುತ್ತೆ, ಸ್ಕೂಲಲ್ಲಿ ಮೇಡಮ್ಗೂ ಗೊತ್ತಿರುತ್ತೆ, ಲೆಕ್ ಹೆಡ್ ಮಾಸ್ಟ್ರಿಗೆ ಗೊತ್ತಿರುತ್ತೆ. ಏನು ಗೊತ್ತಾ, ನಾನು ಹೈಸ್ಕೂಲಲ್ಲಿ ನಾನು ನನ್ನ ಫ್ರೆಂಡು ಒಬ್ಬಳನ್ನೇ ಲವ್ ಮಾಡ್ತಿದ್ವಿ, ಒಬ್ಬಳನ್ನೇ ಲವ್ ಮಾಡ್ತಿದ್ವಿ.
ಹೆಡ್ ಮಾಸ್ಟರ್
ಅದನ್ನ ಮೊನ್ನೆ ನಾನು ರೀಸೆಂಟಾಗಿ ಸುಮಾರು ಒಂದು ಏಳು ಎಂಟು ವರ್ಷ ಆಯಿತು ಹೈಸ್ಕೂಲ್ ಬಿಟ್ಬಿಟ್ಟು, ರೀಸೆಂಟಾಗಿ ನಮ್ಮ ಮೇಡಮ್ಗೆ ಕಾಲ್ ಮಾಡಿದ್ದೆ. ಹಿಂಗೆ ಹುಡುಗರು ಎಲ್ಲ ಮಾತಾಡ್ತಿದ್ರು, ಕಾನ್ಫರೆನ್ಸಲ್ಲಿದ್ದರು. ಮೇಡಮ್ ನಾನು ಸಂದೀಪ್ ಅಂತ ಹೇಳಿದೆ. ಏ ಸಂದೀಪ ಗೊತ್ತು ತಗೊಳ್ಳೋ ಅಂತಂದು ಹೇಳಿದ್ರು. ಮೇಡಮ್ ಏನು ನಾನು ನೆನಪಿರಲ್ಲ ಅಂದ್ಕೊಂಡೆ ಅಂತಂದೆ. ಆಮೇಲೆ ನಿಂದೊಂದು ಸ್ಟೋರಿ ಹೇಳ ಅಂತಂದರು. ನೀನು ಮತ್ತು ಅವನು ನಿನ್ನ ಫ್ರೆಂಡು ಒಂದೇ ಹುಡುಗಿ ಲವ್ ಲವ್ ಮಾಡ್ತಿದ್ರಿ ತಾನೇ, ನನಗೆಲ್ಲ ಗೊತ್ತು ಕಣವ ಅಂತ ಹೇಳಿದ್ರು. ನನಗೆ ಶಾಕ್ ಆಗ್ಬಿಡ್ತು.
ತಡ್ಕನಕ್ಕೆ ಆಗ್ಲಿಲ್ಲ. ಯಪ್ಪಾ, ಇದೇನು ಇನ್ನು ಮೇಡಮ್ ಇನ್ನೂ ನೆನ್ಪಿಟ್ಕೊಂಡಿದ್ರಲ್ಲ ಅಷ್ಟೊಂದು. ಏ ನಿಮ್ಮ ಬ್ಯಾಚ್ ಫಸ್ಟ್ ಬ್ಯಾಚ್ ಕಣ ನಾನು ಬಂದಿದ್ದು, ಹಂಗಾಗಿ ನೆನಪಿದೆ ಅಂತಂದ್ರು. ಅಪ್ಪ ಮೇಡಮ್ ಎಷ್ಟು ಮೆಮೊರಿ ಪವರ್ ನಿಮ್ಮದು ನಿಮ್ಮದು ಅಂತ ಹೇಳಿದೆ. ಆಮೇಲೆ ಏ ಹಂಗೇನಿಲ್ಲ ಕಣ, ಫಸ್ಟ್ ಬ್ಯಾಚ್ ಅಲ್ವಾ, ಸ್ವಲ್ಪ ಮೆಮೊರೀಸ್ ಹಂಗೆ ಉಳ್ಕೊಂಡಿದ್ದೆ. ಹ್ಞೂ ಅಷ್ಟೇ. ಆಮೇಲೆ ಸುಮ್ಮ ಬಿಟ್ರು ಅಷ್ಟೇ. ಖುಷಿ ಮಾಡ್ತಿದ್ದೀನಿ. ಬಟ್ ನನ್ನ ಕನಸು ನೀವು ಅಂದಾಗ ತುಂಬ ದೊಡ್ಡದಾಗಿದೆ, ತುಂಬ ದೊಡ್ಡದಾಗಿದೆ. ಏನಂದರೆ ಹುಡುಗರ ಕನಸು ಚಿಕ್ಕದಿರಲ್ಲ, ತುಂಬ ಬಿಗ್ಗಾಗಿರುತ್ತೆ, ದೊಡ್ಡದಾಗಿರುತ್ತೆ. ಈಗ ನಾವು ಹಾಕಿರೋದು ಮನೆಗೆಲ್ಲ ಏಣಿನ, ಆಕಾಶಕ್ಕೆ ಹತ್ಬೇಕು ಅಂತ ಹೇಳಿದ್ರೆ ತುಂಬ ಕಷ್ಟ. ಹಂಗಾಗಿ ನಾವು ಬೇಗ ಸಕ್ಸಸ್ ಆಗಿಲ್ಲ ಲೈಫಲ್ಲಿ. ಟೈಮ್ ಬರಬೇಕು, ಕಾಲಕ್ಕೆ ಕೂಡಿ ಬರ್ಬೇಕಂತಾರಲ್ಲ, ಹಂಗಾಗ್ಬೇಕು.
ನೀವು ಟೆಕ್ನಿಕಲ್ ಪ್ರಾಜೆಕ್ಟ್ ವರ್ಕಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು ಅನಿಸುತ್ತೆ, ಅದರಲ್ಲೇ ಮುಂದುವರೆದಿದ್ರೆ ಚೆನ್ನಾಗಿರೋದು ಅನ್ಸುತ್ತೆ.
ಅಯ್ಯೋ, ಹಂಗೆ ಗೊತ್ತಿರೋ ವಿಷಯದಲ್ಲೇ ಮುಂದುವರಿಬೇಕು ಅಂತ ಹೇಳಿದ್ರೆ ನಮ್ಮ ಪೊಲಿಟಿಕಲ್ ಲೆಕ್ಚರು ಗ್ರೇಟ್ ಪೊಲಿಟಿಷಿಯನ್ ಆಗ್ಬಿಡೋರು. ಅವ್ರು ಅವ್ರು ಮಾತಾಡೋ ಮಾತು, ಅವರು ಥಾಟ್ಸು ಅದೆಲ್ಲ ನೋಡಿದರೆ ನಿಜವಾಗ್ಲೂ ಆಗ್ಬಿಡೋರು. ಪಾಪ ಏನು ಮಾಡೋಕ್ಕಾಗಲ್ಲ, ಸಿಚುವೇಶನ್ ಸಿಚುವೇಶನ್ ತಕ್ಕಂಗೆ ಕೆಲಸ ಮಾಡಿ ಅಲ್ವಾ. ಪರಿಸ್ಥಿತಿ ಎಲ್ಲದಕ್ಕೂ ಇದಾಗಲ್ಲ ಮೇಡಮ್, ಮ್ಯಾಚ್ ಆಗಲ್ಲ. ನಾವು ಅದಕ್ಕೆ ಹೊಂದ್ಕೊಬೇಕು ಅಲ್ವಾ.
ಏನೋ ಹೇಳ್ಬೇಕು ಅಂತ ಕರ್ಕೊಂಬಂದಲ್ಲ, ಹೇಳಿ ಹೇಳಿ.
ಹೇಳಕ್ಕೆ ಹಲೋ ಹಲೋ ಮಾತಾಡೋಣ. ಏನು ಗೊತ್ತಾ, ಅದು ಹೆಂಗೆ ಸ್ಟಾರ್ಟ್ ಮಾಡ್ಬೇಕಂತ ಗೊತ್ತಾಗ್ತಾಯಿಲ್ಲ, ಟೆನ್ಷನ್ ಆಗ್ತಿದೆ.
ಇವನು ಲವ್ you ಅಂತ ಹೇಳೋಕೆ ಬಂದಿದ್ದಾನೆ I think.
ಅಯ್ಯೋ.
ಇವಾಗಲೇ ಒಪ್ಕೊಳ್ಳೋದು ಬೇಡ, ಕಾಡ್ಸೋಣ ಸ್ವಲ್ಪ. ಹಲೋ, ಸಾಕು ಸಾಕು, ನೀವೇನು ಹೇಳ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಾ ಇದೆ. ಜಸ್ಟ್ ಫ್ರೆಂಡ್ಸ್ ಫ್ರೆಂಡ್ಸ್ ಆಗಿರೋಣ. ನಾನೇನೋ ನೀವು ಡಿಪ್ರೆಷನಲ್ಲಿದ್ರಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ನಿಮ್ಮ ಹತ್ರ ಬಂದು ಫ್ರೆಂಡ್ಸ್ ಆಗಿದ್ದಿದ್ದು, ಕಷ್ಟದಿಂದ ದೂರ ಮಾಡೋಣ ಅಂತ. ಆದರೆ ನೀವು ಛೇ.
ಯಾರೊಬ್ಬರ ಜೀವನದಲ್ಲಿ ಯಾರು ಬಂದ್ರು ಯಾರು ಹೋದ್ರು ಜೀವ ಮತ್ತು ಜೀವನ ಮಾತ್ರ ನಿಲ್ಲಬಾರದು.